ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. POKಯಿಂದ ಪಾಕಿಸ್ತಾನಕ್ಕೆ ಶಾಕಿಂಗ್ ನ್ಯೂಸ್. POKಯಲ್ಲಿ ಏನು ನಡಿಬಾರ್ದಲ್ವಾ ಪಾಕಿಸ್ತಾನಕ್ಕೆ, ಅದೇ ನಡೀತಾ ಇದೆ. ಎರಡನೆಯ ದೊಡ್ಡ ಬೆಳವಣಿಗೆ, POK ಸದ್ಯದಲ್ಲಿಯೇ ನಮ್ಮದಾಗತ್ತೆ, ಅಂದರೆ ನಮ್ಮದೇ ಅದು ಅವಿಭಾಜ್ಯ ಅಂಗ, ಅದು ಡೌಟೇ ಇಲ್ಲ. ಆದರೆ ಅಧಿಕೃತವಾಗಿ ಎಲ್ಲ ಸಮಸ್ಯೆಗಳು ಬಗೆಹರಿದು ನಮ್ಮದಾಗತ್ತೆ ಅಂತ ಘೋಷಣೆ ಮೊಳಗಿದೆ. ರಾಜನಾಥ್ ಸಿಂಗ್ ಅವರು ಹೇಳಿದ್ದಾರೆ, ಅಮಿತ್ ಶಾ ಅವರು ಹೇಳಿದ್ದಾರೆ, Modi ಹೇಳಿದ್ದಾರೆ, ಆಪರೇಷನ್ ಸಿಂಧೂರದ ಬಳಿಕ ನಾವು ಸೇನೆ ಕಳಿಸಲ್ಲ, ಹಾಗೇ ನಮ್ಮ ತೆಕ್ಕೆಗೆ ಬೀಳುತ್ತೆ ಅಂತ. ಅದರ ಬೆನ್ನಲ್ಲೇ ನೋಡಿ POKಯಲ್ಲಿ ಬಿಗ್ ಡೆವಲಪ್ಮೆಂಟ್ ಆಗಿದೆ. ಈಗ ಪಾಕಿಸ್ತಾನದ ಬುಡ ಅಲುಗಾಡಿಸುವಲ್ಲಿ POK ಕೂಡ ಬಿಗ್ ಸ್ಟೆಪ್ಪನ್ನು ಇಡ್ತಿದೆ. ಮತ್ತೊಂದು ಕಡೆ ಬಾಂಗ್ಲಾ ಬಾರ್ಡರ್, ಪಾಕಿಸ್ತಾನ ಬಾಂಗ್ಲಾ ಈಗ ಕೈ ಕೈ ಜೋಡಿಸಿ ಗಟ್ಟಿಯಾಗಿ ಒಟ್ಟೊಟ್ಟಿಗೆ ನಡೆಯೋಣ ಅಂತ ನಿರ್ಧಾರ ಮಾಡಿರುವ ಬೆನ್ನಲ್ಲೇ ಬಾಂಗ್ಲಾ ಬಾರ್ಡರ್ಗೆ ಭಾರತದ ಸೇನೆ, ದಿಢೀರಂತ ಬಾರ್ಡರ್ಗೆ ಭಾರತದ ಸೇನೆ ಹೋಗಿರೋದು ಯಾಕೆ ಹಾಗಾದರೆ? ಡೀಟೇಲ್ಸ್ ಇಡ್ತಾ ಹೋಗ್ತೀವಿ ಒನ್ ಬೈ ಒನ್. ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, POKಯಲ್ಲಿ ಭಾರಿ ಹೋರಾಟ ಆಯಿತು ಕೆಲವೇ ಕೆಲವು ದಿನಗಳ ಹಿಂದೆ, ನೆನಪಿದೆ ನಮಗೆ. ರೊಚ್ಚಿಗೆದ್ರು ಜನ. ಅಲ್ಲಿ ಟ್ಯಾರಿಫು ಮತ್ತು ಹಿಟ್ಟಿನ ಮೇಲೂ ಕೂಡ, ತಿನ್ನೋ ಅನ್ನದ ಮೇಲೆ ಹಾಕೋ ತೆರಿಗೆ, ವಿದ್ಯುತ್ತು ಎಲ್ಲದರ ವಿರುದ್ಧ ಆಕ್ರೋಶ ಸಿಡಿತು. ಮತ್ತು ಕೆಲವು ದಿನಗಳ ಹಿಂದೆ ಈ ಸಿಪೆಕ್, ಚೀನಾ ಪಾಕಿಸ್ತಾನದ ಪ್ರಾಜೆಕ್ಟ್ ಸಂಬಂಧಪಟ್ಟಂತೆಯೇ ಆಕ್ರೋಶ ವ್ಯಕ್ತವಾಗಿತ್ತು. ಆ ಒಂದು ಅದರ ಆ ಪ್ರಾಜೆಕ್ಟಲ್ಲಿ ಮೇನ್ ರೋಲ್ ಪ್ಲೇ ಮಾಡುವಂಥ ರೈಲ್ವೆ ಮಾರ್ಗ, ರಸ್ತೆ ಮಾರ್ಗ ಎಲ್ಲ ಕ್ಲೋಸ್ ಮಾಡಿ POK ಅವರು ಸಿಡಿದೆದ್ದಿದ್ರು. ಸಿಕ್ಕಾಪಟ್ಟೆ ನಷ್ಟ ಆಗಿತ್ತು POKಗೆ. ಮತ್ತು POKಯಿಂದ ಹಾದು ಹೋಗುವಂಥ ಸಿಪೆಕ್ ಪ್ರಾಜೆಕ್ಟನ್ನು ಚೀನಾ ಕಟ್ ಮಾಡಿದೆ. ಅಲ್ಲಿ ಹಾಕಿರುವಂತಹ ದುಡ್ಡನ್ನು ವಾಪಸ್ ಪಡೆದು ಮತ್ತೆ ಹೆಚ್ಚಿನ ಹಣ ಈ ವರ್ಷಕ್ಕೆ ಏನು ಕೊಡಬೇಕಿತ್ತೋ ಅದನ್ನು ಕೊಡದೆ. ಇದು ಮೂರು ಮಹತ್ವದ ಬೆಳವಣಿಗೆಗಳು POKಗೆ ಸಂಬಂಧಪಟ್ಟಂತೆ ಭಾರತಕ್ಕೆ ಪೂರಕವಾಗಲ್ವಾ. ಈಗ ನೋಡಿ, POKಯಲ್ಲಿ ಜೆನ್ ಝಿ ದಂಗೆ ಶುರುವಾಗಿದೆ. ಟ್ಯೂಷನ್ ಫೀ, ಶಿಕ್ಷಣ ಅನ್ನೋದು ಕೈಗೆಟಕದಂತಹ ಪರಿಸ್ಥಿತಿ POKಯಲ್ಲಿ. POK ಅಂದರೆ ಪಾಕಿಸ್ತಾನಕ್ಕೊಂದು ಬೇಡದ ಭಾಗ. ಆಪರೇಷನ್ ಸಿಂಧೂರದಲ್ಲಿ ಲಕ್ಷ ಲಕ್ಷ ಕೋಟಿ ಲಾಸ್ ಆಯ್ತಲ್ಲ ಅವ್ರಿಗೆ, ಒಂದೊಂದು ಏರ್ ಬೇಸ್ಗೂ ಲಕ್ಷ ಕೋಟಿ ಟೆಂಡರ್ ಕರಿಬೇಕಾದ ಅನಿವಾರ್ಯತೆ ಎದುರಾಯ್ತಲ್ಲ. ಆಗ ಬಜೆಟ್ ಕಿತ್ಕೊಂಡಿದ್ದು ಎಲ್ಲಿದ್ದು ಅಂದ್ಕೊಂಡ್ರಿ, ಇದೇ POKದು ಕೊಟ್ಟಿದ್ದೇ ಕಡಿಮೆ, ಅದರಲ್ಲೂ ಅರ್ಧ ಕಿತ್ಕೊಂಡ್ರು. ಅಂಥ ಪರಿಸ್ಥಿತಿಯಲ್ಲಿ ನೆಗ್ಲೆಕ್ಟೆಡ್ ಸಿಚುವೇಶನಲ್ಲಿರೋ POKಯಲ್ಲಿ ಈಗ ಟ್ಯೂಷನ್ ಫೀ ನಲವತ್ತು ಪರ್ಸೆಂಟ್ ಏಕಾಏಕಿ ಹೈಕು. ನಲವತ್ತು ಪರ್ಸೆಂಟು ಒಂದೇ ಸಲ ಏರಿಸೋದು ಅಂದರೆ ಏನಾಗಬೇಡ ಪರಿಸ್ಥಿತಿ. ಜೆನ್ಜಿ ದಂಗೆ ಶುರುವಾಗಿದೆ ನೇಪಾಳದ ಬಳಿಕ ಪಾಕಿಸ್ತಾನದಲ್ಲಿ. ಈಗ ನೇಪಾಳದಲ್ಲಿ ಏನಾಯಿತು ಪರಿಸ್ಥಿತಿ ಅನ್ನೋದು ಗೊತ್ತು. ಬಾಂಗ್ಲಾದಲ್ಲಿ ಮೊದಲು ಏನಾಗಿತ್ತು ಅನ್ನೋದನ್ನು ನೋಡಿದ್ವಲ್ವಾ? ನೇಪಾಳದಲ್ಲಿ ಪರಿಸ್ಥಿತಿ ಹೇಗಾಯಿತು, ಕೈ ಮೀರಿ ಹೋಯ್ತು ಅನ್ನೋದನ್ನು ನೋಡಿದ್ವಿ ಜನ್ಜಿ ಸಿಡ್ದೆದ್ದಿದ್ದಕ್ಕೆ. ಅದ್ರ ಹಿಂದೆ ಯಾರ ಕೈವಾಡ ಇತ್ತು ಅನ್ನೋದು ಸೆಕೆಂಡ್ರಿ. ದೊಡ್ಡ ದೊಡ್ಡ ರಾಷ್ಟ್ರಗಳು ತಮಗಾಗದ ರಾಷ್ಟ್ರಗಳಲ್ಲಿ ಇದನ್ನು ಸೃಷ್ಟಿಸ್ತವೆ. ಸುಮ್ಮನೆ ಸೋಷಿಯಲ್ ಮೀಡಿಯಾ ಅಂತ ಶುರುವಾಗಿದ್ದು ಕೊನೆಗೆ ಅದು ಎಲ್ಲೆಲ್ಲಿಗೆ ಹೋಯ್ತು, ನಾಯಕತ್ವನೇ ಶೇಕ್ ಮಾಡ್ತು, ಗೊತ್ತು ನಮಗೆ. ಆ ರೀತಿ ಈಗ ಪಾಕಿಸ್ತಾನದ ಒಳಗಡೆ, ಅದರಲ್ಲೂ ಭಾರತದ ಜಾಗ ಅದು POK ಆಕ್ರಮಣ ಮಾಡ್ಕೊಂಡಿರುವಂಥ ಪಾಕಿಸ್ತಾನ, ಅಲ್ಲಿ ಏನು ಕೊಡದೆ ಸುಮ್ಮನೆ ನಮ್ಮದು ನಮ್ಮದು ಅಂತಿದೆ. ಅಲ್ಲಿ ಇರೋದನ್ನೇ ಕಾಪಾಡ್ಕೊಳಕ್ ಆಗ್ತಿಲ್ಲ. ಅಲ್ಲಿ ಬಲೂಚಿಗಳು, ಖೈಬರ್ ಪಖ್ತೂನ್ಖ್ವಾ, ಸಿಂಧು ಎಲ್ಲರೂ ಸಿಡ್ದೆದ್ದಿದ್ದಾರೆ. ಇನ್ನು POK ಬೇರೆ ಬೇಕಂತ ಇವರಿಗೆ. ಜೆನ್ಜಿ ದಂಗೆ ಈಗ ಜೋರಾಗ್ತಿದೆ, ದಿನದಿಂದ ದಿನಕ್ಕೆ ತೀವ್ರ ಸ್ವರೂಪವನ್ನು ಪಡ್ಕೊಳ್ತಾ ಇದೆ. ಅಲ್ಲಿ ಜನ ಕೈ ಜೋಡಿಸ್ತಿದ್ದಾರೆ, POK ಹೊತ್ತಿ ಉರಿತಿದೆ. ಮೂರನೆಯ ದೊಡ್ಡ ಬೆಳವಣಿಗೆ ಭಾರತಕ್ಕೆ ಪೂರಕವಾಗಿರೋದು ಪಿ ಒ ಕೆಯಲ್ಲಿ. ಅಂದರೆ ಇದರಿಂದ ಡೈರೆಕ್ಟ್ಲಿ ಭಾರತಕ್ಕೇನು ಲಾಭ ಅಂತ ಕೇಳಿದ್ರೆ, ಭಾರತಕ್ಕೆ ನೇರವಾಗಿ ಅಂಥದ್ದೇನು ಲಾಭ ಅನಿಸ್ತಿದ್ರು ಪಿ ಒ ಕೆಯಲ್ಲಿ ಕಂಪ್ಲೀಟ್ ಕಂಟ್ರೋಲ್ ಕಳ್ಕೊಳ್ತಿದೆ ಪಾಕಿಸ್ತಾನದ ಸರ್ಕಾರ. ಇತ್ತೀಚೆಗಷ್ಟೇ ಈ ಹೋರಾಟದ ಭಾಗವಾಗಿಯೇ ಮೂರ್ನಾಲ್ಕು ಜನ ಮಿನಿಸ್ಟರ್ಗಳು ರಾಜೀನಾಮೆ ಆಯಿತು. ಪಿ ಒ ಕೆಯ ಸರ್ಕಾರ ಇದೆಯಲ್ಲ, ಅದು ಆಲ್ಮೋಸ್ಟ್ ಬುಡ ಮೇಲಾಗೋ ಪರಿಸ್ಥಿತಿ ಬಂದಿದೆ. ಸರ್ಕಾರ ಕಿತ್ತೆಸೆಯೋದಕ್ಕೆ ಸಿದ್ಧವಾಗಿದ್ದಾರೆ. ಅಲ್ಲಿ ಎನಿ ಟೈಮ್ ಅಲ್ಲಿ ಸರ್ಕಾರ ಕೊಲ್ಯಾಪ್ಸ್ ಆಗಬಹುದು. ಈ ಹೊತ್ತಲ್ಲಿ ಜೆನ್ಜಿ ದಂಗೆ ಬೇರೆ. ಸೊ POK ಪಾಕಿಸ್ತಾನದಿಂದ ಕಳಚಿಕೊಳ್ಳುವ ಸಮಯ ಬಂದಿದೆ ಅನ್ನೋದಕ್ಕಿದು ಬಿಗ್ ಎಕ್ಸಾಂಪಲ್. ಇದು ಒಂದು ಡೆವಲಪ್ಮೆಂಟು. ಮತ್ತು ಬಾಂಗ್ಲಾದೇಶ, ಬಾಂಗ್ಲಾದೇಶದ ಈ ಬುದ್ಧಿ ಈಗ ಎಕ್ಸ್ಪೋಸ್ ಆಗಿಬಿಟ್ಟಿದೆ. ಅಲ್ಲಿ ಚೇಂಜ್ ಆದಮೇಲೆ, ಈ ದಂಗೆ ಆಗಿ ಆಡಳಿತ ಚೇಂಜ್ ಆದಮೇಲೆ ಭಾರತ ವಿರುದ್ಧ ನಿಂತಿದೆ ಬಾಂಗ್ಲಾ, ಪಾಕ್ ಜೊತೆ ಕೈ ಜೋಡಿಸಿದೆ. ಅಮೆರಿಕದ ಕೈಗೊಂಬೆಯಾಗಿ ಕುಣಿಯೋದ್ರಲ್ಲೂ ಕೂಡ ಬಾಂಗ್ಲಾ ಹಿಂದೆ ಬಿದ್ದಿಲ್ಲ ಭಾರತ ಎದುರು ಹಾಕ್ಕೊಳ್ಳೋದ್ರಲ್ಲಿ. ಹಾಗಾಗಿ ಭಾರತ ಈಗ ಈ Silliguri corridor, Chicken neck ವಿಚಾರದಲ್ಲಿ ತುಂಬ ಹುಷಾರಾಗಿರ್ಬೇಕಾಗಿದೆ. ಅಲ್ಲಿನ ಭದ್ರತೆ ಮತ್ತು ಎನಿ ಟೈಮ್ ಏನು ಬೇಕಾದರೂ ಆಗ್ಬೋದು. ಹಫೀಜ್ ಸೈಯದ್ ಪರಮಾಪ್ತ ಬಲಗೈ ಬಂಟ ಇದೇ ಬಾಂಗ್ಲಾ ಬಾರ್ಡ್ರಲ್ಲಿ ಏನೋ ಮಾಡ್ತಿದ್ದಾನೆ ಅನ್ನುವಂಥ ಇಂಟೆಲಿಜೆನ್ಸ್ ರಿಪೋರ್ಟ್ ಭಾರತಕ್ಕೆ ಸಿಕ್ಕಿದೆ. ಇದೆಲ್ಲ ಗಮನಿಸ್ತಿರುವಂತಹ ಭಾರತ ತ್ರಿಶೂಲ್ ಕಾರ್ಯಾಚರಣೆ ಮಾಡುವಾಗ ನೋಟಮ್, ನೋಟಿಸ್ ಟು ಏರ್ಮನ್ ಬಾಂಗ್ಲಾ ಬಾರ್ಡ್ರಲ್ಲೂ ಹೊರಡಿಸಿತ್ತು. ವಿವಿಧ ಕಡೆಗಳಲ್ಲಿ ಐತಿಹಾಸಿಕ ಬೆಳವಣಿಗೆ ಅನ್ನೋ ಥರ ವಿಶ್ಲೇಷಣೆ ಆಗಿದೆ. ದಶಕದಲ್ಲೇ ಕಂಡು ಕೇಳಿರದಷ್ಟು ನಂಬರ್ ಆಫ್ ನೋಟಮ್ಸ್ ಅಷ್ಟು ಕಡೆಗಳಲ್ಲಿ ಏಕಕಾಲಕ್ಕೆ ಏನು ದೊಡ್ಡದಾಗತ್ತೆ ಅನ್ನುವಂಥ ಸುಳಿವೆಲ್ಲ ಸಿಗ್ತಿರೋ ಹೊತ್ತಲ್ಲಿ ಈಗ ಚಿಕನ್ ನೆಕ್ ರಕ್ಷಣೆಗೆ ನಮ್ಮ ಸಿಲಿಗುರಿ ಕಾರಿಡಾರ್ಗೆ ಸಂಬಂಧಪಟ್ಟಂತೆ ಭಾರತ ಬಿಗ್ ಸ್ಟೆಪ್ ತಗೊಳ್ತಿದೆ. ಮೂರು ಸೇನಾ ಪಡೆಗಳ ನಿಯೋಜನೆ ಬಾರ್ಡರ್ಗೆ ಏಕಾಏಕಿ ಭಾರತದ ಸೇನೆ ಈಗ ನುಗ್ಗಿರೋದು. ಸೊ ಯಾವುದೇ ಕ್ಷಣದಲ್ಲಿ ಬಾಂಗ್ಲಾ ಮತ್ತು ಪಾಕಿಸ್ತಾನದ ಗಡಿಯಲ್ಲಿ ಯಾವುದೇ ಬಗೆಯ ಬೆಳವಣಿಗೆ ಆಗಬಹುದು ಅನ್ನೋದರ ಸ್ಪಷ್ಟ ಸುಳಿವು ಸಿಗ್ತಿದೆ. ಮತ್ತು POK ಯಾವುದೇ ಕ್ಷಣದಲ್ಲಿ ಪಾಕ್ನಿಂದ ಕಳಚಿಕೊಳ್ಳಬಹುದು ಅನ್ನುವ ಬೆಳವಣಿಗೆಗಳು ಕೂಡ ಸ್ಟೆಪ್ ಬೈ ಸ್ಟೆಪ್ ಆಗ್ತಿರೋದು. ಒಂದೇ ಸಲ ಅಲ್ಲ, ಸ್ಟೆಪ್ ಬೈ ಸ್ಟೆಪ್ ಆದ್ರೇ ಒಳ್ಳೇದು, ಒಂದೇ ಸಲ ಆದರೆ ಕಷ್ಟ.
पाक अधिकृत कश्मीर के बारे में आपको याद है, भारत की संसद ने प्रस्ताव पारित किया था किया हुआ किया था और आज भी वह संकल्प हम सबको याद है। पाक कर पाक ऑक्यूपाइड जम्मू कश्मीर यह भारत का हिस्सा था, है और रहेगा। हम इसको मानते रहेंगे बहनों भाइयों, उसे हम कभी भूलेंगे नहीं, कभी हम उसे भूलेंगे नहीं। ये कैसे हो सकता है शिव स्वरूप बाबा अमरनाथ हमारे यहां हों और मां शारदा शक्ति स्वरूपा एल ओ सी के पार हों। बहनों भाइयों, यह बराबर है, यह चीज हमको सालती रहती है। लेकिन मैं कहता हूं कि पाकिस्तान को ऊपर वाला सद्बुद्धि दे, इससे ज्यादा आगे बढ़कर मैं कुछ नहीं कहना चाहता। और यहां पर अंत में इतना ही कहना चाहूंगा कि मेरे बहनों भाइयों, हमारी ताकत का जहां तक एहसास हमारे पड़ोसी को है, मैं एक घटना की याद दिलाना आप, आपको चाहता हूं। पायलट अभिनंदन को लेकर, पायलट अभिनंदन के नाम से आप सभी परिचित हैं अच्छी तरह से। पायलट अभिनंदन जिस समय उनका हवाई जहाज वहां पर गिरा था, फाइटर प्लेन, और वह पाकिस्तान ने उनको बंदी बनाया था, जानते हैं वहां के फॉरेन मिनिस्टर ने पाकिस्तान की जो नेशनल असेंबली है उसमें खड़े होकर कहा कि मुझे यह बतलाया गया है कि हमारे आर्मी चीफ पाकिस्तान के आए थे और उन्होंने यह बतलाया यदि अभिनंदन को रात को नौ बजे के पहले यदि रिहा नहीं कर दिया गया तो भारत के ऊपर भारत पाकिस्तान के ऊपर आक्रमण कर देगा। और उन्होंने कहा कि हमारे आर्मी चीफ के मस्तक के ऊपर पसीना हो रहा था, बहुत घबराए हुए थे। यह मैं नहीं कह रहा हूं, भारत की नेशनल नेशनल असेंबली में स्वयं उनके फॉरेन मिनिस्टर ने कहा, और आज भी उसकी रिकॉर्डिंग मौजूद है, उसको निकालकर आप देख सकते हैं। तो बहनों भाइयों, इसीलिए मैंने कहा भारत कोई कमजोर भारत नहीं है, भारत अब यह ताकतवर भारत बन चुका है बहनों भाई।
ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.